ನಾನಿವತ್ತು ಒಂದು ಒಳ್ಳೆಯ ರೆಮಿಡಿಯನ್ನು ತಂದಿದ್ದೀನಿ. ಅದು ನಮ್ಮ ಸ್ಕಿನ್ನಿಗೆ ಸಂಬಂಧಪಟ್ಟಿದ್ದು. ಸ್ಕಿನ್ ಸ್ಯಾಗಿಂಗ್ ಅಂತ ಹೇಳ್ತಾರೆ ಅಥವಾ ಸ್ಕಿನ್ ಟೈಟ್ನಿಂಗ್ಗೆ ಬೇಕಾಗಿರುವಂಥ ರೆಮಿಡಿ ಅಂತಲೇ ಹೇಳ್ಬೋದು. ಕೆಲವರಿಗೆ ಸ್ಕಿನ್ ತುಂಬ ಲೂಸ್ ಆಗಿರುತ್ತೆ, ನೀವು ನೋಡಿರ್ಬೋದು, ತುಂಬಾ ಸುಕ್ಕಾಗಿ ಆಗಿರುತ್ತೆ ಮತ್ತು ಸ್ಕಿನ್ ಫಾಲ್ ಅಂತ ಆಗಿರುತ್ತೆ. ಸೊ ಆ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇದ್ದರೆ ವರಿ ಮಾಡೋದು ಬೇಡ, ಯಾವುದೇ ಕೆಮಿಕಲ್ ಇರುವಂಥ ಪ್ರಾಡಕ್ಟನ್ನು ಯೂಸ್ ಮಾಡೋದು ಬೇಡ. ಆ್ಯಂಡ್ ಯಾರಿಗೂ ಸ್ಕಿನ್ ಪ್ರಾಬ್ಲಮ್ ಇಲ್ಲ ಅಥವಾ ಅಕಸ್ಮಾತ್ ನಿಮಗೆ ಸ್ಕಿನ್ ಸ್ಯಾಗ್ ಆಗಿಲ್ಲ, ಸ್ಕಿನ್ ಟೈಟ್ ಆಗೇ ಇದೆ ಅಂದರೂ ಕೂಡ ಅವರು ಕೂಡ ಯೂಸ್ ಮಾಡ್ಬೋದು. ಮುಂದೆ ನಿಮಗೆ ಆ ತೊಂದರೆಗಳು ಬರೋದಿಲ್ಲ. ಇದನ್ನ ಮಾಡೋದಕ್ಕೆ ಒಂದು ಈ ನೈಟ್ ಕ್ರೀಮನ್ನು ಮಾಡೋದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು, ಏನು ಪ್ರೊಸೀಜರ್ ಅಂತ ನೋಡೋಣ ಬನ್ನಿ. ಸ್ಕಿನ್ ಟೈಟ್ನಿಂಗ್ ನೈಟ್ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಾದಾಮಿ, ಅಗಸೆ ಬೀಜ, ರೋಸ್ ವಾಟರ್, ಬಾದಾಮ್ ಆಯಿಲ್, ಕೇಸರಿ. ಸ್ಕಿನ್ ಟೈಟ್ನಿಂಗ್ಗೆ ನೈಟ್ ಕ್ರೀಮ್ ಅಂತ ಹೇಳಿದೆ. ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ಲ, ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಫಸ್ಟ್ ಆಫ್ ಆಲ್ ನಾವೇನು ಮಾಡಬೇಕಾಗುತ್ತೆ, ನಾನು ಇದರಲ್ಲಿ ಬಾದಾಮನ್ನು ತೊಗೊಂಡಿದ್ದೀನಲ್ಲ, ಒಂದು 9ರಿಂದ 10 ಬಾದಾಮ್ ಅಷ್ಟು ನಾವು ರಾತ್ರಿನೇ ಒಂದು ರೋಸ್ ವಾಟರಲ್ಲಿ ನೆನೆಸಿಡಬೇಕಾಗುತ್ತೆ. ಒಂದು 10 ಬಾದಾಮ್ ಹಾಕ್ಬಿಟ್ಟು ಒಂದು ಬೌಲಿಗೆ ಸ್ವಲ್ಪ ರೋಸ್ ವಾಟರ್ ಹಾಕಿ ರೋಸ್ ವಾಟರಲ್ಲಿ ಇಡೀ ರಾತ್ರಿ ಓವರ್ ನೈಟ್ ನೀವು ಸೋಕ್ ಮಾಡಿ ಇಡಬೇಕಾಗುತ್ತೆ. ಸೊ ನಾನು ಸೋಕ್ ಮಾಡಿರುವಂಥ ಬಾದಾಮನ್ನು ಕೂಡ ತಗೊಳ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಫ್ಲಾಕ್ಸ್ ಸೀಡ್ಸು, ಈಗ ನಾನು ಫ್ಲಾಕ್ಸ್ ಸೀಡ್ಸ್ ಸುಮ್ಮನೆ ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಾನು ಇದನ್ನು ನೆನೆಸಿಟ್ಟಿರೋದು ಇದೆ, ಇದನ್ನು ಕೂಡ ಬಾದಾಮ್ ಜೊತೆ ಇನ್ನೊಂದು ಕಪ್ನಲ್ಲಿ ರೋಸ್ ವಾಟರ್ ಹಾಕಿ ನೆನೆಸಿಡಬೇಕಾಗುತ್ತೆ ಇಡೀ ರಾತ್ರಿ. ಸೊ ಬಾದಾಮ್ ಮತ್ತು ಫ್ಲಾಕ್ಸ್ ಸೀಡ್ಸು ರೋಸ್ ವಾಟರಲ್ಲಿ ಇಡೀ ರಾತ್ರಿ ನೆನೆಸಿಟ್ಟಿರೋದನ್ನ ನಾನೀಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈಗ ಕೇಸರಿಯನ್ನು ಕೂಡ ನಾನು ರೋಸ್ ವಾಟರಲ್ಲಿ ನೆನೆ ಹಾಕ್ತಾ ಇದ್ದೀನಿ. ಈಗ ಅದನ್ನು ರಾತ್ರಿ ನೆನೆಸೋದೇನು ಬೇಡ, ಈಗ ನೆನೆ ಹಾಕ್ತಾ ಇದ್ದೀನಿ. ಸೊ ಓಕೆ, ಈಗ ಮಿಕ್ಸಿ ಆಗಿದೆ. ಈ ಮಿಕ್ಸಿ ಆಗಿರೋದಕ್ಕೆ ಸ್ವಲ್ಪ ಫಿಲ್ಟರ್ ಮಾಡಿಕೊಂಡು ಒಂದು ಹಾಲಿನ ರೂಪದಲ್ಲಿ ಬರುತ್ತದು, ಒಂದು ಮಿಲ್ಕ್ ಥರ ಬರುತ್ತೆ. ಸೊ ಅದಕ್ಕೆ ನಾನೀಗ ಈ ಕೇಸರಿ ಮತ್ತು ಈ ರೋಸ್ ವಾಟರ್ ಏನು ಮಾಡ್ಕೊಂಡಿದ್ನಲ್ಲ ಅದರದ್ದು ನೀರು ಹಾಕ್ತಾ ಇದ್ದೀನಿ. ಕೇಸರಿ ವಾಟರ್, ಕೇಸರಿ ರೋಸ್ ವಾಟರ್ ಅಂತಲೇ ಅಂದ್ಕೊಳ್ಬೋದು, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕೇಸರಿ ಮತ್ತು ರೋಸ್ ವಾಟರ್ ಇತ್ತಲ್ಲ, ನಾವು ನೆನೆಸಿಟ್ಟಿದ್ವಲ್ಲ, ಆ ಕೇಸರಿ ನೀರನ್ನು ಹಾಕ್ತಾ ಇದ್ದೀನಿ. ಅದಾದಮೇಲೆ ಫೈನಲ್ ಆಗಿ ನಾನು ಬಾದಾಮ್ ಆಯಿಲನ್ನು ಹಾಕ್ತಾ ಇದ್ದೀನಿ. ಒಂದು 3 ಸ್ಪೂನ್ ಬಾದಾಮ್ ಆಯಿಲನ್ನು ಹಾಕಿ ಚೆನ್ನಾಗೀಗ ಮಿಕ್ಸ್ ಮಾಡ್ಕೊಳ್ಳೋಣ.
ಹೋಮ್ ಮೇಡ್ ನೈಟ್ ಕ್ರೀಮ್ ಅಥವಾ ಸೆರಮ್ ಅಂತಲೇ ಹೇಳ್ಬೋದು, ಸ್ಕಿನ್ ಟೈಟ್ನಿಂಗಿಗೆ ಅಥವಾ ಬೇರೆ ಬೇರೆ ಸ್ಕಿನ್ ಇಶ್ಯೂಸ್ಗಳಿಗೆ ಅಂತ ಹೇಳ್ಬೋದು. ಸೊ ರೆಡಿ ಆಗಿದೆ. ಇದನ್ನು ನೀವು ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಅಥವಾ ಬೇರೆ ಯಾವುದೇ ಕಂಟೈನರ್ ಇದ್ದರೆ ಅದಕ್ಕೆ ನೀವು ಟ್ರಾನ್ಸ್ಫರ್ ಮಾಡಿ ಪ್ರತಿನಿತ್ಯ ನೀವು ರಾತ್ರಿ ಮಲಗೋದಕ್ಕೂ ಮುಂಚೆ ನಾರ್ಮಲ್ ಆಗಿ ಕೈಗೆ ಬಾಡಿ ಲೋಷನ್ ಥರನೂ ಹಚ್ಕೊಳ್ಬಹುದು, ಹಾಗೆ ಫೇಸ್ಗೂ ಹಚ್ಕೊಂಡು ನೀವು ಮಲಗೋದಕ್ಕೆ ಹೋಗಬಹುದು. ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ, ರಾತ್ರಿ ನೀವು ಮಲಗೋದಕ್ಕೂ ಮುಂಚೆ ಫೇಸನ್ನು ನೀಟಾಗಿ ವಾಶ್ ಮಾಡಿ ಇನ್ನೇನು ಮಲಗೋದಕ್ಕೆ ಹೋಗ್ತಾ ಇದ್ದೀರಾ ಅಂದಾಗ ನಾರ್ಮಲ್ ಆಗಿ ನೀವು ಕ್ರೀಮ್ ಹಚ್ಕೊಳ್ಳೋ ಹಾಗೆ, ಮಾಯಿಶ್ಚರೈಸರ್ ಹಚ್ಕೊಳ್ಳೋ ಹಾಗೆ ತಗೊಂಡು ಎಲ್ಲ ಕಡೆನೂ ನೀವು ಜಸ್ಟ್ ಅಪ್ಲೈ ಮಾಡಿ ಹಾಗೆ ಹೋಗಿ ಮಲ್ಕೊಳ್ಳೋದು. ಬೆಳಗ್ಗೆ ಎದ್ದು ನಾರ್ಮಲ್ ಆಗಿ ನೀವು ಫೇಸನ್ನು ವಾಶ್ ಮಾಡೋದು. ಇದನ್ನು ನೀವು ಪ್ರತಿನಿತ್ಯ ಅಭ್ಯಾಸ ಮಾಡ್ಕೊಂಡು ಬಂದರೆ ನಿಮ್ಮ ಬರೀ ಸ್ಕಿನ್ ಟೈಟ್ನಿಂಗ್ ಅಷ್ಟೇ ಅಲ್ಲ, ಯಾವುದೇ ರೀತಿಯ ಬೇರೆ ಬೇರೆ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಯಾಕಂತಂದರೆ ಬಾದಾಮಲ್ಲಿ ವಿಟಮಿನ್ ಬಿ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಕಾಪರ್ ಆಗಿರ್ಬೋದು, ಎಲ್ಲವೂ ಇದೆ. ಸೊ ಇದೆಲ್ಲವೂ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ, ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಫ್ಲಾಕ್ಸ್ ಸೀಡ್ಸಲ್ಲೂ ಕೂಡ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆ. ಇದು ನಮ್ಮ ಸ್ಕಿನ್ನನ್ನು ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ರಿಂಕಲ್ಸನ್ನು ಹೋಗಲಾಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ರೋಸ್ ವಾಟರ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನ್ಯಾಚುರಲ್ ಕ್ಲೆನ್ಸರ್ ಕೂಡ ಹೌದು, ಟೋನರ್ ಕೂಡ ಹೌದು. ನಮ್ಮ ಸ್ಕಿನ್ ಮೇಲೆ ನಾವು ಎಷ್ಟು ರೋಸ್ ವಾಟರ್ ಯೂಸ್ ಮಾಡಿದ್ರು ಕೂಡ ಅಷ್ಟೇ ಒಳ್ಳೆಯದು ಅಂತಲೇ ಹೇಳ್ಬಹುದು. ಆ್ಯಂಡ್ ಬಾದಾಮ್ ಆಯಿಲಲ್ಲೂ ಅಷ್ಟೇ, ನಾನು ಆಗಲೇ ಹೇಳಿದೆ ಬಾದಾಮಲ್ಲಿ ಏನೇನೆಲ್ಲ ಪ್ರಾಪರ್ಟೀಸ್ ಇದೆಯೋ ಅದೇ ಥರ ಬಾದಾಮ್ ಆಯಿಲಲ್ಲೂ ಕೂಡ ಇದೆ. ಇದು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ, ಟೈಟ್ ಮಾಡೋದಕ್ಕೆ ಆ್ಯಂಡ್ ಈ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಅದನ್ನೆಲ್ಲ ಹೋಗಲಾಡಿಸೋದಕ್ಕೆ ಆ್ಯಂಡ್ ಟ್ಯಾನ್ ಎಲ್ಲ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.